Thank you, thank you so much. ನಾನು ಆಲ್ರೆಡಿ ಸಿನಿಮಾ ನೋಡಿದ್ದೆ ಒಂದ್ಸಲ, ಬಟ್ ಆಡಿಯನ್ಸ್ ಜೊತೆ ಕುತ್ಕೊಂಡು ಫೀಲ್ ಮಾಡೋದು ಬೇರೆ ರೀತಿ. ಆ್ಯಂಡ್ ಅವ್ರ ಒಂದು ರಿಯಾಕ್ಷನ್ ಏನಿರುತ್ತೆ ಅವ್ರು, because ನಾವು ಸಿನಿಮಾ ಮಾಡಿದಾಗ ನಮ್ಗೆ ಇಷ್ಟ ಆಗುತ್ತೆ, ಬಟ್ ಆಡಿಯನ್ಸ್ಗೆ ಹೆಂಗೆ ರೆಸ್ಪಾನ್ಸ್ ಕೊಡ್ತಾರೆ ಅನ್ನೋದು ತುಂಬ ಮುಖ್ಯ ಆಗಿತ್ತು. ಬಟ್ ಆಡಿಯನ್ಸ್ ತುಂಬ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ನನಗೆ ತುಂಬ, I think ನಾನು 2 ವರ್ಷದಿಂದ ಈ ಒಂದು ಮೂವಿಗೋಸ್ಕರ ಕಾಯ್ತಾ ಇದ್ದು. ಆ್ಯಂಡ್ 100% ಈ ಸಿನಿಮಾ ಹಿಟ್ ಅಂತ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. So thank you so much. ಎಲ್ಲ ಯಾರೆಲ್ಲ ಸಿನಿಮಾ ನೋಡಿದ್ದಾರೆ ಅವರೆಲ್ಲ ಹೋಗಿ ಒಂದಷ್ಟು ಅವರವರ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಹೇಳಿದ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. I hope ಇದು ಆದಷ್ಟು ಬೇಗ ಎಲ್ಲರಿಗೂ ತಲುಪುತ್ತೆ ಈ ಸಿನಿಮಾ. ಆ್ಯಂಡ್ ಡೆಫಿನೆಟ್ಲಿ ರಾನಿ ಸಿನಿಮಾ ಪ್ರತಿ ಒಬ್ಬೊಬ್ರು ಮನೆಗೂ ಇಷ್ಟ ಆಗುತ್ತೆ ಅಂತ ನಾನು.
Thank you so much. ಎಲ್ಲ ಮೀಡಿಯಾ ಪೀಪಲ್ಗೂ thank you so much. ಇದು ಒಂಥರ ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯನ್ಸ್, because ಒಂದು ಲೀಡ್ ರೋಲಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಬಂದು ನೋಡ್ತಾ ಇರೋದು, ಅವ್ರ ರಿಯಾಕ್ಷನ್ ನಾನು ಫೇಸ್ ಟು ಫೇಸ್ ನೋಡ್ತಾ ಇರೋದು, ಆ್ಯಂಡ್ ಥಿಯೇಟರಲ್ಲಿ ಕುತ್ಕೊಂಡು ಒಂದೊಂದು ಸೀನ್ಗೆ ಹಾಗೂ ಒಂದೊಂದು ಎಂಟ್ರಿಗೂ ವಿಷಲ್ ಹೊಡಿತಾ ಇದ್ರು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, because ನನ್ನ ಎಂಟ್ರಿಗೂ ಯಾರಾದರೂ ವಿಷಲ್ ಹೊಡಿತಾರೆ, ಕ್ಲಾಪ್ ಹೊಡಿತಾರೆ ಅಂತ. ಸೊ ತುಂಬ ಖುಷಿ ಆಗ್ತಾ ಇದೆ. Thank you so much. And ಎಲ್ಲರೂ ಈ ಸಿನಿಮಾನ ದಯವಿಟ್ಟು ಥಿಯೇಟರಲ್ಲಿ ಬಂದು ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಇಡೀ ಫ್ಯಾಮಿಲಿ ಬರ್ಬೋದು, ಎಲ್ಲ ಜಾನರ್ಗೂ ಇಷ್ಟ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ that's it. ಜಾಸ್ತಿ ಹೇಳಕ್ ಗೊತ್ತಿಲ್ಲ ನನಗೆ. ಆ್ಯಂಡ್ ಎಸ್, ನಮ್ಮ ಪ್ರೊಡಕ್ಷನ್ ಹೌಸ್ಗೆ ನಾನು, ಸ್ಟಾರ್ ಕ್ರಿಯೇಷನ್ ಪ್ರೊಡಕ್ಷನ್ ಹೌಸ್ಗೆ thanks ಹೇಳಕ್ ಇಷ್ಟಪಡ್ತೀನಿ, because ಒಂದು ಕಲಾವಿದೆನ ಗುರುತಿಸಿ ಅದಕ್ಕೆ ತಕ್ಕನಾಗಿ ಒಂದು ಪಾತ್ರ ಕೊಟ್ಟು ಆ ಪಾತ್ರನ ಬೆಳೆಸಿ ಒಂದು ಸಿನಿಮಾನ ರೆಡಿ ಮಾಡಿದ್ದಾರೆ. ಸೊ ನಾನು ಮನ್ಸಿಂದ thanks ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಗುರು ಸರ್ ಎಂತ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂತಂದ್ರೆ, ನನಗೆ ಅವಾಗ ಅದ್ರ ಬೆಲೆ 100% ಗೊತ್ತಾಗಿಲ್ಲ, ಇವಾಗ 1000% ಗೊತ್ತಾಗ್ತಾ ಇದೆ. ಆ ಒಂದು ಇನ್ನೋಸೆನ್ಸ್, ಆ ಒಂದು ವೇ ಆಫ್ ಕ್ಯಾರೆಕ್ಟರ್ ಪ್ರೆಸೆಂಟೇಷನ್ ಎಷ್ಟು ಇಂಪಾರ್ಟೆಂಟ್ ಇತ್ತು ಸ್ಟೋರಿಗೆ ಅಂತ. So yes sir, thank you so much. That's it. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಕಿರಣ್ ರಾಜ್ಗೆ ಮಿಸ್ಸಿಂಗ್ ನಾವು ತುಂಬಾ ಅಬ್ಸೆನ್ಸ್ ನಾವು ತುಂಬಾ ಫೀಲ್ ಮಾಡ್ತಾ ಇದ್ದೀವಿ. ಬಟ್ ಒಂದು ದೊಡ್ಡ ಅನಾಹುತ ಆಗಿದೆ, ಅದರಿಂದ ಆದಷ್ಟು ಬೇಗ ಹೊರಗೆ ಬರಬೇಕು. ಮುಖ್ಯವಾಗಿ ಅವರಿಗೆ ಏನು ಆಗಬಾರ್ದು, ಯಾಕಂದ್ರೆ ರಾಣಿ ನೋಡಿದಾಗ ಇನ್ನು ಫ್ಯೂಚರಲ್ಲಿ ಒಂದು ಗಟ್ಟಿಯಾಗಿ ನಿಲ್ಲುವಂತ ಹೀರೋ ಅಂತ ಅನಿಸ್ತಿದ್ದಾರೆ ಕಿರಣ್ ರಾಜ್ ಅವರು. ಸೊ ಹಾಗಾಗಿ ಅವ್ರು ಚೆನ್ನಾಗಿ ಆಗ್ಬಿಟ್ಟು ಹೊರಗೆ ಬರಲಿ, ಜನರಿಗೆ ಸಿಗಲಿ. ಆದ್ರೆ ಫಸ್ಟ್ ಅವರೊಂದು ಆರಾಮಾಗೋದು ವೆರಿ ಇಂಪಾರ್ಟೆಂಟ್ ಅಲ್ವಾ? ಆ ರಾಣಿ ಟೈಮ್ ಟೀಮ್ ಕೂಡ ಅದನ್ನೇ ಬಯಸ್ತೀವಿ ನಾವು.
ಯೂಶಲಿ ಈ ಸಿಚುವೇಶನ್ ಎಷ್ಟು ಕಷ್ಟ ಅಲ್ವಾ ಒಬ್ಬ ಕಲಾವಿದನಿಗೆ? ಸಿನಿಮಾ ರಿಲೀಸ್ ಆಗಿದೆ, ಥಿಯೇಟರ್ ಹತ್ರ ಬರೋಕ್ಕಾಗಿಲ್ಲ.
ಸರ್, ಅವರೊಂದು 4-5 ವರ್ಷ ಕೊಟ್ಟಿರ್ತಾರಲ್ವಾ, ಒಂದು ಮೂವಿ ಸ್ಕ್ರೀನ್ ಪ್ಲೇ ಇಂದ ಕೂತಿರ್ತಾರೆ, ಕಥೆಯಿಂದ ಕೂತಿರ್ತಾರೆ, ಡೈರೆಕ್ಟರ್ ಜೊತೆ ಜರ್ನಿ ಆಗಿರುತ್ತೆ. ನಾವಾದ್ರೆ ಯಾವಾಗ ಶೂಟ್ ಇದೆ ಅವತ್ತು ಹೋಗಿ ಬಂದಿದ್ದೀವಿ, ಅದ್ರಂದ್ರೆ ಇವತ್ತೇ ಬರ್ತಿದ್ವಿ. ಆದ್ರೆ ಒಂದು ಎಮೋಷನ್ ಇರುತ್ತಲ್ಲ ಸರ್, ಅದೇ ಟೈಮಲ್ಲಿ ಇವತ್ತು ರಿಲೀಸ್ ಆಗ್ತಿದೆ, ಇರಕ್ ಆಗ್ತಿಲ್ಲ. ಆ ಬೆಡ್ ಮೇಲೆ ಮಲ್ಕೊಂಡು ಕೂಡ ಏನ್ ಯೋಚನೆ ಬರ್ತಿರ್ಬೋದು ಅವರಿಗೆ, ಅದೊಂಥರ ಹೇಳಕ್ ಆಗಲ್ಲ. ಯಾಕಂದ್ರೆ ತಾಯಿ ಮತ್ತೆ ಮಗು ಇದ್ದಂಗೆ, ಡೈರೆಕ್ಟರ್ ಕೂಡ ಇದೊಂದು ಮಗು ಇದ್ದಂಗೆ, ಒಬ್ಬ ಆಕ್ಟರ್ ಕೂಡ ಒಂದು ಮಗು ಇದ್ದಂಗೆ. ಯಾಕಂದ್ರೆ ಹೀರೋ ಅಂದ್ರೆ ತಮಾಷೆ ಅಲ್ಲ ಸರ್. 5 7 8 ಫೈಟ್ ಇರುತ್ತೆ, ಸಾಂಗ್ಸ್ ಇದೆ, ಎಲ್ಲ ಆಕ್ಟರ್ ಜೊತೆ ಆಕ್ಟಿಂಗ್ ಮಾಡಿರ್ತಾರೆ, ಕನ್ಸ್ ಕಟ್ಟಿರ್ತಾರೆ. ಇದು ಕೂಡ ಒಂಥರ ದೊಡ್ಡ ಓಪನಿಂಗ್ ಸಿಕ್ಕಿರುವಂತ ಮೂವಿ ಕಿರಣ್ ರಾಜ್ ಅವರಿಗೆ.
ಸೊ ಖಂಡಿತವಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಿರಣ್ ರಾಜ್ ಅವರು. ಅಲ್ಲಿ ಕೂತಿದ್ರು, ಟಿವಿ ನೋಡ್ತಿದ್ರು, ಈ ಮುಖಾಂತರ ಹೇಳ್ತಿದ್ದೀನಿ, ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಖಂಡಿತವಾಗಿ ಫ್ಯೂಚರ್ ಅಲ್ಲಿ ಒಂದು ಒಳ್ಳೆ ಸ್ಟಾರ್ ಆಗುವಂತ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ.
ಈ ಸೆಲೆಬ್ರೇಷನ್ ಹೇಗೆ ಕನ್ವೆ ಮಾಡ್ತೀರಾ ಕಿರಣ್ ರಾಜ್ಗೆ?
ಫೋನ್ ಮಾಡ್ತೀನಿ. ಅದಲ್ಲದೆ ನೀವೀಗ ತಗೊಳ್ತಾ ಇದ್ದೀರಾ, ಅವ್ರಿಗೆ ಕಳಿಸ್ತೀರ ನೀವು ಖಂಡಿತವಾಗಿಯೂ. ಇಲ್ಲ, ಗುಡ್ ಲಕ್. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾವ ಏನೋ ಡೌಟ್ ಬೇಡ, ಯಾವ ಕಾರಣಕ್ಕೂ ಡೌಟ್ ಬೇಡ. ಹೆಂಗಿದೆ ಮೂವಿ? ಮೂವಿ ತುಂಬಾ ಚೆನ್ನಾಗಿದೆ. ನಾನಂತೂ ಎಂಜಾಯ್ ಮಾಡಿದೆ. Thank you, thank you.